ಸಹೋದರತ್ವ ಏನು ಅನ್ನುವಂಥದ್ದನ್ನ ಶಶಿಕುಮಾರ್ ಅವರು ತೋರಿಸ್ಕೊಟ್ಬಿಟ್ರು ಕೊನೆಗೆ ನನಗೆ ನನ್ನ ಸಹೋದರ ಅಂತಂತ ಹೇಳ್ಬಿಟ್ರು ಆಲ್ ಇಂಡಿಯನ್ಸ್ ಆರ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಸಮ್ ಪೀಪಲ್ ದೇ ಡೋಂಟ್ ನೋ ವಾಟ್ ಬ್ರದರ್ಸ್ ಆರ್ ಆ್ಯಂಡ್ ಸಿಸ್ಟರ್ಸ್ ಆರ್ ಎಮ್ ಐ ರೈಟ್ ಸರ್ ಗಂಗೆಯಂತೆ ನೀನು ಬಂದೆ ನನ್ನ ಪಾಪ ತೊಳೆಯುವೆ ಶಮಿತಾ ಅವರು ನಿಂತು ಹಾಡಿದಾಗ ಈ ಅದೇ ಎಷ್ಟು ಕಾಲಗಳು ನನ್ನ ತಾಯಿಯವರು ಶೂಟಿಂಗ್ ಮುಗಿಸ್ಕೊಂಬಂದು ಮಲಗಿದ್ದಾಗ ಕಿವಿಲಿ ಅದನ್ನ ಹೇಳೋರು ನಮಗೆ ಅದು ನನಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ ಪಾಪ ಹೆಣ್ಮಕ್ಕಳು ಅವರ ಸ್ವಾಭಿಮಾನನ ಸ್ವಾಭಿಮಾನ ದುಃಖದ ಕಟ್ಟೆ ಒಡೆದು ಹೋಗುವಂಥ ಒಂದು ಜಾಗ ಅದು ನಾಲ್ವರಂತೆ ನಾಣ್ಯವಾದ ನೀನು ಎನಿಸುವ ಎಷ್ಟು ಒದ್ದಾಡ್ತಾರೆ ಜೀವನದಲ್ಲಿ ಅವರ ಸ್ವಾಭಿಮಾನನ ಕಟ್ಟಿಟ್ಕೊಂಡು ತನ್ನ ಆತ್ಮಾಭಿಮಾನನ ಎಲ್ಲ ಕಟ್ಟಿಟ್ಕೊಂಡು ಅದು ಒಡೆದು ಹೋಗ್ತಾ ಇದ್ರು ನಗ್ತಾ ನಗ್ತಾ ಆನಂದ ಪಾಶ್ಪದ ಜೊತೆಗೆ ಯಾವ ಸಮಾಜಕ್ಕೆ ಯಾರಿಗೂ ನೋವಾಗ್ದಿರ ಬಂದಿರೋ ರೀತಿ ನನ್ನ ತಾಯಿಯರ ಬಗ್ಗೆ ಮತ್ತೊಂದು ಜೀವನ ನನ್ನಲ್ಲಿ ಖಂಡಿತ ನೋಡೋಕ್ಕೆ ಸಾಧ್ಯ ಇಲ್ಲ ನನಗೆ ಅವರು ತೋರಿಸಿರೋ ಪ್ರೀತಿ ನನಗೆ ಅವರು ಹೇಳಿಕೊಟ್ಟಿರುವಂಥ ಪಾಠ ಅವ್ರು ಯಾವುದನ್ನೂ ಹೇಳಲಿಲ್ಲ ಹೊಟ್ಟು ತುಂಬ ಊಟ ಮಾಡು ಪ್ರೀತಿಯಿಂದ ಎಲ್ಲರನ್ನು ನೋಡ್ಕೋ ಎಲ್ರಿಗೂ ಊಟ ಮಾಡಿಸು ನಿನಗೆ ಬಾಯಿ ಬಿಟ್ಟು ಮೂಗಲ್ಲು ತುರ್ಕಿದ್ದೀನಿ ಕಣೋ ನಿನ್ನ ಜೊತೇಲಿ ಬರೋರ್ಗೆ ಊಟ ಮಾಡಿರಲ್ಲ ಫಸ್ಟ್ ಅವ್ರಿಗೆ ಊಟ ಮಾಡಿಸಪ್ಪ ಅಂತ ಹೇಳಿರುವಂಥ ನನ್ನ ತಾಯಿಯವ್ರ ಮಾತು ನನ್ನ ಕಾಲದ ಚಲನಚಿತ್ರ ಕಲಾವಿದರು ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೋಬೇಕಪ್ಪ ನಿನಗಾದಷ್ಟು ಮಾಡು ಎಷ್ಟಾಗುತ್ತೋ ಅಷ್ಟು ಮಾಡು ನಿನ್ನ ಸೇವೆ ಮಾಡಿದವ್ರನ್ನೆಲ್ಲ ಒಳ್ಳೆ ಗೌರವ ಸ್ಥಾನದಲ್ಲಿ ಕೂರಿಸಿ ಇಷ್ಟ ಇದೆಯೋ ಇಲ್ವೋ ಅವ್ರಿಗೇನು ಇಷ್ಟನೋ ಅದನ್ನು ಸರಿ ಮಾಡಿ ಅವ್ರಿಗೆ ಬೇಕಾಗದಕ್ಕೆ ನಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ಬಿಟ್ಟು ಹೋಗಿದ್ದಾರೆ ಇನ್ನು ಮ ಬಾಮ ಹರೀಶ್ ಅವರು ನಮ್ಮ ಹಿರಿಕರಾದ ಚಿನ್ನೇಗೌಡ್ರವರು ಬಾಮಾಹರೀಶ್ ಅವರು ತಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಪ್ರೀತಿಯ ಅಭಿಮಾನಿಗಳು ಮಾಧ್ಯಮ ಮಿತ್ರರು ಎಲ್ರಿಗೂ ನನ್ನ ಹೃತ್ಪೂರ್ವಕವಾದ ಹೊಸ ವರ್ಷದ ಶುಭಾಶಯಗಳು ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ತಾಯಿಯವ್ರಿಗೆ ಆತ್ಮಶಾಂತಿ ಸಿಗ್ಲಿ ಅಂತ ಕೋರಕ್ಕೆ ನನಗೆ ಇಷ್ಟನೇ ಇಲ್ಲ ಅವ್ರು ನನ್ನ ಜೊತೆಯಲ್ಲೇ ಇದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಅವ್ರು ನನ್ನ ಜೊತೆಯಲ್ಲೇ ಇದ್ದಾರೆ ಅಂತ ನಾನು ನಂಬ್ತಾ ಇದ್ದೀನಿ ಅವರು ನನ್ನ ಜೊತೆಯಲ್ಲೇ ಇದ್ದಾರೆ ಅಂತ ನನ್ನ ಕೊನೆ ಉಸಿರವರೆಗೂ ನನ್ನ ಕಣ್ಮುಚ್ಚವರೆಗೂ ಅವ್ರು ನನ್ನ ಜೊತೆಯಲ್ಲೇ ಇರ್ತಾರೆ ಅಂತ ನಾನು ನಂಬಿದ್ದೀನಿ ನಮಸ್ಕಾರ ಸಿರಿ ಕನ್ನಡಂ ಗೆಲ್ಗೆ ಸಿರಿ ಕನ್ನಡ ಬಾಳ ವಿನೋದ್ರಾಜ್ ಸರ್ ಸರ್ ನೀವು ಮಾತಾಡೋದಕ್ಕೆ ಕಷ್ಟ ಬಟ್ ಈ ಸಂದರ್ಭದಲ್ಲಿ ಹಾಡಿ ಅಂತ ಕೇಳಿದ್ರೆ ಅದಿನ್ನೂ ಕಷ್ಟ ಅನ್ಕೊಳ್ತೀನಿ ಆದ್ರೂ ಕೂಡ ಯಾವಾಗ್ಲೂ ಅಮ್ಮನ ಜೊತೆಗೆ ನೀವ್ ಹಾಡ್ತಾ ಇದ್ರಿ ಭಿನ್ನ ಹಕ್ಕೆ ಬಾಯಿಲ್ಲವಯ್ಯ ಅಮ್ಮನೂ ನಿಮ್ ಜೊತೆಲಿ ಹಾಡ್ತಾ ಇದ್ರು